ನಾಯಕ ನಾಯಕ ಸೇವಕ, ನಾಡಿನ ಏಳ್ಗೆಗೆ ಕಾಯಕ, ಕೈಪಿಡಿ ಇಲ್ಲದ ನಗುಮುಖ, ಬಸವಣ್ಣ ವಚನಕ್ಕೆ ಪ್ರೇರಕ, ಕೋಮುವಾದಿ ಎದುರು ಸಿಂಹದ ಮಾರಿ, ಸಿದ್ದರಾಮಯ್ಯ ಚಳವಳಿಯ ಟಗರು ಟಿವಿ, ಅಂಬೇಡ್ಕರ್ ಪದದಲ್ಲಿ.
ಇನ್ನಷ್ಟು ಕಾರ್ಯಕ್ರಮಗಳು ತಮ್ಮ ಈ ಅಧಿಕಾರಾವಧಿಯಲ್ಲಿ ಬರಬೇಕು. ತಾವು ಮೊನ್ನೆ ಇವತ್ತು ನೀಡಿದ್ದಾರೆ. ಯಾರು ಎಲ್ಲಿವರೆಗೆ ಕಗ್ಗಂಟಾಗಿ ನಿಂತಹ ಅನೇಕ ಕಾರ್ಯಕ್ರಮಗಳನ್ನ ಅವರು ಯಶಸ್ವಿಯಾಗಿ ಎಲ್ಲ ಗಣ್ಯ ಮಾನ್ಯರೇ ಮತ್ತು ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಿಂದ ಆಯೋಜನೆ ಮಾಡಿದಂತ ಬಂದು ಇವತ್ತು ಬಹಳಷ್ಟು ನಮಗೆ ಶೋಭೆಯನ್ನು ತಂದಿದ್ದಾರೆ, ಹೆಮ್ಮೆಯನ್ನು ತಂದಿದ್ದಾರೆ, ಪ್ರೀತಿಯನ್ನು ತಂದಿದ್ದಾರೆ. ಇವತ್ತು ಅದರ ರಜತ್ ಮಹೋತ್ಸವನ್ನ 25 ವರ್ಷ ನಿಸ್ವಾರ್ಥ ಸೇವೆ ಮಾಡಿದಂತ ಅವರಿಗೆ ಇವತ್ತು ನಾವೆಲ್ಲ ಅಭಿಮಾನಿಗಳು. ಅವರ ಇಂಥ ಒಂದು ಸಂಘವನ್ನು ಕಟ್ಟಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ನೀವೇನು ಮಾಡಿದ್ದೀರಿ, ನೀವೆಲ್ಲ ಇನ್ನೂ ಮುಂದುವರಿಬೇಕು. ಎಲ್ಲ ಸಮಾಜ ಜೊತೆ ಒಂದು
ಕೊಡೋದ್ರ ಮೂಲಕ ನಾವು ಸ್ವಾಗತಿಸಿಕೊಳ್ತೇವೆ. ಇದೀಗ ನಮ್ಮೆಲ್ಲರ ನಾಡದೊರೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಜನಪ್ರಿಯ ನಾಯಕರು ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಡೊಳ್ಳು ಬಾರಿಸುವುದರ ಮೂಲಕ ಕುರುಬ ಸಮುದಾಯದ ನಮ್ಮೆಲ್ಲರ ಪ್ರೀತಿಯ ಯುವ ನಾಯಕ ಧವನ್ ರಾಕೇಶ್ ಅವರು ಕೂಡ ಡೊಳ್ಳು ಬಾರಿಸೋದ್ರ ಮೂಲಕ ಈ ಕಾರ್ಯಕ್ರಮದಲ್ಲಿ ತಮ್ಮ ಇರುವಿಕೆಯನ್ನು ತೋರಿಸಿದ್ದಾರೆ. ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರು ಕೂಡ ಡೊಳ್ಳು ಬಾರಿಸೋದ್ರ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ. ರಜತ ಮಹೋತ್ಸವದ ಸ್ಮರಣ ಸಂಚಿಕೆಯ ಬಿಡುಗಡೆ ಹಾಗೂ ಕನಕೋತ್ಸವ ಹಾಗೂ ಸಂಘಜೀವಿ ಶ್ರೀ ಫಕೀರಪ್ಪ ಹೆಬ್ಸೂರ್ ಅವರ ಸಮಾಜಮುಖಿ ಅಭಿನಂದನಾ ದರ್ಶನದೊಂದಿಗೆ ಅವತ್ತಿನಿಂದ ಇವತ್ತಿನವರೆಗೆ ಗದಗ, ಬೆಟಗೇರಿ, ಈ ಸುತ್ತ ರೋಣ, ಈ ಸುತ್ತ ಇರುವಂತಹ ಎಲ್ಲ ಕುರುಬ ಸಮುದಾಯದವರನ್ನ ಜೊತೆಗೂಡಿಸಿಕೊಂಡು ಈ ಒಂದು ಕುರುಬ ಸಂಘಟನೆಯನ್ನ ಬಲಿಷ್ಠಪಡಿಸೋದ್ರಲ್ಲಿ ಅವರ ಪಾತ್ರ ಬಹಳ ದೊಡ್ಡದಾಗಿದೆ. ಕ್ಷತ್ರಿಯ ಸಮಾಜದ ಅವರ ಸ್ನೇಹಿತರು ಕೊಡೋದಕ್ಕೆ ಬಂದಾಗ ಸೈಟ್ ನನಗೆ ಕೊಡಬೇಡಿ, ಕುರುಬ ಸಮಾಜಕ್ಕೆ ಒಂದು ಆಸ್ತಿ ಮಾಡಬೇಕು, ಸಮಾಜಕ್ಕೆ 1 ಎಕರೆ ಜಾಗವನ್ನ ಕೊಡಿಸೋದ್ರ ಮೂಲಕ ಇವತ್ತು ನಾವು ಕೂತಿರುವಂತ ಜಾಗ ಈ ಸಮುದಾಯಕ್ಕೆ ಸಿಗೋದಕ್ಕೆ ಕೂಡ ಫಕೀರಪ್ಪನವರ ಒಂದು ದೊಡ್ಡ
ನಿನ್ನಂತಾಗಬೇಕು, ಸಂಘ ನಿನ್ನಂತಾಗಬೇಕು.
ಅಡಿಗಲ್ಲು ಸಮಾರಂಭವನ್ನು ನೆರವೇರಿಸಿಕೊಟ್ಟವರು ನಮ್ಮ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಮತ್ತು ಈ ಕನಕ ಭವನದ
ಆ ಹಳೆ ಅಂಬಾಸಿಡರ್ ಕಾರಲ್ಲಿ ಹೋಗ್ಬೇಕಾದ್ರೆ ಅದು ಎಲ್ಲಿ ಕೆಟ್ಟು ಕೂರ್ತಿತ್ತೋ ಅದನ್ನ ಅಲ್ಲೇ ಬಿಟ್ಟು ಮುಂದೆ ಹೋಗ್ತಾ ಇದ್ದಿದ್ದು ನಾನು ಕೇಳಿ.
ಇದ್ದೇವೆ. ಇದೀಗ ಪ್ರಾರ್ಥನೆಯನ್ನ ಈಗಾಗಲೇ ನಾವು ಮುಗಿಸಿದ್ದೇವೆ. ಈಗ ಸ್ವಾಗತ ಭಾಷಣವನ್ನ ಈ ಕಾರ್ಯಕ್ರಮಕ್ಕೆ ಈ ಒಂದು ಸಮಾಜದ 50ನೇ ವರ್ಷದ ಕಾರ್ಯಕ್ರಮದಲ್ಲಿ ಕೂಡ ಅವರು ಭಾಗವಹಿಸಬೇಕು ಅನ್ನುವಂಥ ಕನಸು ಮತ್ತು ಆಸೆಯನ್ನ ನಾವು ಇಟ್ಕೊಳ್ತಾ
ಸಿದ್ದರಾಮಯ್ಯ ಏನು ಮಾಡಿಲ್ಲ ಈ ಸಮಾಜಕ್ಕೆ ಅಂತ ಕೇಳೋದು ಕೂಡ ನಾವಿದ್ದೀವಿ. ಅವ್ರು ಏನ್ ಮಾಡಿದ್ದಾರೆ ಅಂತ ಅನ್ನೋದು ಜನರಿಗೆಲ್ಲರಿಗೂ
ಒಂದು ಉದ್ಘಾಟನೆಯನ್ನ ಈ ಕಾರ್ಯಕ್ರಮದ ಒಂದು ಸವಿನೆನಪಿಗೆ ಭಾಗವಹಿಸಿದವರು ಕೂಡ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು. ನಾವು ಮತ್ತೊಂದು
ಗೊತ್ತಾಗಿದೆ ಅಂತ ಅನ್ನೋ ಒಂದು ಕಾರಣದಿಂದಾಗಿ ಅದನ್ನ ಪೆಂಡಿಂಗ್ ಅಲ್ಲಿ ಇಟ್ಟಿದ್ದಾರೆ ಅಂತ ಅನ್ನೋದು ನಮಗ್ ಬಂದಿರೋ ಮಾಹಿತಿ. ಅದು ಪೆಂಡಿಂಗ್ ಅಲ್ಲಿ ಇಟ್ಟಾರೋ ತಿರಸ್ಕಾರ ಮಾಡೋರು ಅವರೇ ಹೇಳ್ಬೇಕಾಗ್ತದೆ. ಕಾಲಂ 9ರಲ್ಲಿ ನಾವು ಕುರುಬ ಅಂತ ಬರ್ಸ್ಬೇಕು, ಉಪಜಾತಿಗಳೆಲ್ಲ ಇಲ್ಲ ಅಂತ ಬರ್ಸ್ಬೇಕು. ಪ್ರತಿಯೊಬ್ಬ ಕುರುಬನು ಈ ಒಂದು ಸಮೀಕ್ಷೆಗೆ ಒಳಪಡಬೇಕಾಗ್ತದೆ. ನಿಖರವಾದ ಮಾಹಿತಿಗಳನ್ನ ಕೂಡ
ಸದಾ ನಗುಮುಖದ ಹಸನ್ಮುಖಿ ನಾಯಕರು ಆಗಿರುವಂತ ಮತ್ತು ಈ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷರು ಆಗಿರುವಂತ ಮಾನ್ಯ ಶ್ರೀಮಾನ್ BR Patil ಸಾಹೇಬರನ್ನ ವಿನಂತಿಸಿಕೊಳ್ತಾ ಇದ್ದೇನೆ.
ಬಂದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅದನ್ನ ಪೂರೈಸಿಕೊಡ್ತಾ ಇದ್ರು ಅನ್ನೋ ಮಾತು ಹೇಳಲಿಕ್ಕೆ ಬಹಳ ಸಂತೋಷ ಇದೆ. ಅದಕ್ಕೆ ಸನ್ಮಾನ್ಯ ಬಂಧುಗಳೇ, ಈಗಾಗಲೇ ನಮ್ಗೆ ಗುರುತಿದೆ ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಈ ಒಂದು ಜಮೀನನ್ನ ಕುರುಬ ಸಮಾಜಕ್ಕೆ ದಾನ ಮಾಡಿದಂತ ಈಶ್ವರ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರ ಕಡೆಯಿಂದ ಒಂದು ಪುಟ್ಟ ಸತ್ಕಾರ. ನುಡಿದರೆ ನುಡಿದಂತೆ ನಡೆದಂಥ ಗ್ಯಾರಂಟಿ ರಾಮಯ್ಯ, ಕನ್ನಡಾಭಿಮಾನಿ ಸಿರಿಗನ್ನಡ ರಾಮಯ್ಯ, ಅನ್ಯಾಯದ ವಿರುದ್ಧ ಸದಾ ಸಿಡಿದೇಳುವಂತ ಸಿಡಿಗುಂಡು ಶ್ರೀಮಾನ್ ಸಿದ್ದರಾಮಯ್ಯನವರು, ದಿಕ್ಕೆಟ್ಟ ಸಮಾಜಗಳಿಗೆ ದಿಕ್ಕು ತೋರಿಸುವಂತ ಸಮಾಜ ಸುಧಾರಕರೊಮ್ಮೆ ನಾವೆಲ್ಲ ಹೆಮ್ಮೆ ಪಡುವಂತ, ಕರ್ನಾಟಕದ ಹಸಿವನ್ನ ನೀಗಿಸಿದಂತ ಅನ್ನರಾಮಯ್ಯ, ಕುರಿಗಾರರಿಗೆ ಸಹಾಯ ಮಾಡಿದಂತ ಕರುಣಾಮಯಿ ರಾಮಯ್ಯ, ರೈತರ ಪರ ಧ್ವನಿ ಎತ್ತಿದಂತ ರೈತ ರಾಮಯ್ಯ, ಕೃಷಿ ಭಾಗ್ಯ ಕೃಷಿ ಹೊಂಡಗಳನ್ನು ತೋಡಿಸಿದಂತ ಕೃಷಿ ರಾಮಯ್ಯ.